ನನಗೆ ಮಾತಾಡಕ್ ಬರಲ್ಲ, ಮಾತಾಡಕ್ ಬರಲ್ಲ ಅಂತಾರೆ. ನೀವು ಸರಿಯಾಗಿ ಮಾತಾಡಲ್ಲ ಸರ್. ಆಮೇಲೆ ಒಂದು ಯೂಟ್ಯೂಬ್ ಚಾನಲ್ಸ್ಗೂ ನಾನು ಬಿಟ್ಟಿಲ್ಲ ಸರ್, ಎಲ್ಲ ಇವರೇ ಮಾತಾಡೋದು. ಯಾವ ಇಂಟರ್ವ್ಯೂ ಬರಲು ಇವರೇ ಮಾತಾಡೋದು. ಯಾಕೆಂದ್ರೆ ನನಗೆ ಸರಿಯಾಗಿ ಮಾತಾಡಕ್ ಬರಲ್ವಂತೆ. ಈಗ ಇವರು ಬನೀನ್ ಹಾಕೊಂಡಿದ್ದಾರೆ. ಇವರು ನಾನು ಟೀ ಶರ್ಟ್ ಕಂಪ್ನಿ ಓನರ್, ನನಗೆ ಗೊತ್ತಿಲ್ವಲ್ಲ ಯಾವ್ಯಾವ್ದು ಏನೇನು ಅಂತಾರೆ ಅಂತ. ನೀನು ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ವೈಟ್ ಕಲರ್ ಇದೇ ಥರದ ಬನೀನ್ ಹಾಕೋತಾ ಇದ್ದಿದ್ದು, ಆಯ್ತಾ? ಆ ಬನೀನ ಈಗ ಮಾಡರ್ನ್ ಆಗಿ ರೌಂಡ್ ನೆಕ್ ಟಿ ಶರ್ಟ್ ಅಂತ ಮಾಡಿದ್ದಾರೆ ಅಷ್ಟೇ. ಟಿ ಶರ್ಟ್ ಅಂದ್ರೆ ಕಾಲರ್ ಇರಬೇಕು, ಓಕೆನಾ? ನಾನು ಇದೇ ಬನೀನ್ ಕಂಪ್ನಿ ಓನರಪ್ಪ, ನನಗೆ ಪಾಠ ಹೇಳ್ಕೊಡ್ಬೇಡ್ರಿ ಸರ್. ಸಿನಿಮಾದಲ್ಲೂ ಅಷ್ಟೇ, ಕರ್ಕೊಂಬಂದಾಗ ಏನ್ ಹೇಳಿದ್ರು ಕೇಳ್ತಾ ಇದ್ರು. ಆಡಿಯನ್ಸ್ನ ಕರ್ಸ್ಕೊಳ್ಳೋ ಜವಾಬ್ದಾರಿ ನಿಮ್ದು.
ಸರ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜತೀನ್ ಅಂತ. ಇನ್ನೇನ್ ಜುಲೈ 19ಕ್ಕೆ ನಮ್ ಸಿನಿಮಾ ಬರ್ತಾ ಇದೆ. ಸೊ 3 ವರ್ಷ ಶ್ರಮ, 3 ವರ್ಷ ಸರ್ ಜೊತೆ ಅದೇ ಹೇಳ್ದಂಗೆ ಯೌವನನ ಸರಿ ಕೊಟ್ಬಿಟ್ಟಿದೀವಿ. ಸೊ ಅದ್ರ ಫಲಿತಾಂಶ 19ನೇ ತಾರೀಕು ಬರುತ್ತೆ. ಸೊ ನಾವೆಲ್ಲ ವೆಯ್ಟ್ ಮಾಡ್ತಿದೀವಿ, ಯಾಕಂದ್ರೆ ತುಂಬಾ ಐಡಿಯಾಸ್ನ ಇಂಪ್ಲಿಮೆಂಟ್ ಮಾಡಿದೀವಿ, ತುಂಬಾ ಎನರ್ಜಿ ಹಾಕಿದೀವಿ. ಸೊ ಡಬಲ್ ಡಿಗ್ರಿ ಆಗಿದೆ ನಮ್ಗೆ, ಇಂಜಿನಿಯರಿಂಗ್ ಮುಗಿಸಿ ಮತ್ತೆ ಇನ್ನೊಂದು ಡಿಗ್ರಿ ಮಾಡ್ಕೊಂಡು ಇವಾಗ ಮೂವಿ ಡಿಗ್ರಿ ಆಗಿದೆ. ಸೊ ಇಂಜಿನಿಯರಿಂಗ್ ಆದ್ಮೇಲೆ ಸೊ ಎಲ್ಲ ಕಾಯ್ತಾ ಇದೀವಿ, ಈಗರ್ಲಿ ವೈಟಿಂಗ್. ಇನ್ನು 3 ದಿನ ಇದೆ. ಇನ್ನೊಂದು ಸ್ಟ್ರಾಟಜಿ ಮಾಡ್ಕೊಂಡಿದೀವಿ, 5K strategy ಅಂತ ಹೇಳಿ. ಸೊ ಆ ಸ್ಟ್ರಾಟಜಿ ಪ್ರಕಾರ ನಾವು ನೆಕ್ಸ್ಟ್ ರಿಲೀಸ್ಗೆ ಒಂದು ಪ್ಲಾನ್ ಮಾಡಿದೀವಿ, ಪ್ರಮೋಷನಲ್ ಐಡಿಯಾನ. ಸೊ ನಮ್ಗೆ ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ರೀಚ್ ಆಗ್ತಿದೆ ಅಂತ. Ultimately we are very much satisfied with our output. ನಮ್ ಸಿನಿಮಾ ಅದ್ಭುತವಾಗಿ ಬಂದಿದೆ, ತುಂಬಾ ಮಜವಾಗಿದೆ. ಕೊಡೋ 200 ರೂಪಾಯಿಗೆ ಪಕ್ಕಾ ಮಜಾ ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ. ಸೊ ಅಷ್ಟು ಕಾನ್ಫಿಡೆನ್ಸ್ ಅಲ್ಲಿ ನಾವು ಸದ್ಯಕ್ಕಿದೀವಿ. ಸೊ 19ನೇ ತಾರೀಕು ನಾವು ಕೂಡ ಏನಾಗುತ್ತೆ ಅಂತ ವೆಯ್ಟ್ ಮಾಡ್ತಾ ಇದೀವಿ. ಸೊ ಎಲ್ಲರೂ ದಯವಿಟ್ಟು ನಮ್ಮ ಸಿನಿಮಾನ ಥಿಯೇಟರ್ ಬಂದು ನೋಡಿ, ಜುಲೈ 19. Thank you. ಯಾಕಂದ್ರೆ ಇದು ಬ್ಯಾಕ್ ಬೆಂಚಸ್ ಬೇಸ್ಡ್. ಯೂಶಲಿ ಎಲ್ಲಾ ಕಾಲೇಜಲ್ಲೂ ಬ್ಯಾಕ್ ಬೆಂಚರ್ಸ್ ಇರ್ತಾರೆ. ಅದು ಒಂಥರ ಒಂದು ಎಮೋಷನ್ ಬ್ಯಾಕ್ ಬೆಂಚರ್ಸ್ ಅನ್ನೋದು. ಸೊ ಅದನ್ನ ನಾವು ತೆರೆ ಮೇಲೆ ತಂದಿದೀವಿ, ಬ್ಯಾಕ್ ಬೆಂಚರ್ಸ್ ಅನ್ನೋ ಆ ಬ್ಯಾಕ್ ಬೆಂಚರ್ಸ್ ಬಗ್ಗೆ, ಅವ್ರ ಲೈಫ್ ಬಗ್ಗೆ, ಅವ್ರ ಎಲ್ಲ ಪ್ರತಿಯೊಂದು ಕಾಲೇಜ್ ಸ್ಟೂಡೆಂಟ್ಗೂ ಕನೆಕ್ಟ್ ಆಗುವಂತ ಸ್ಟೋರಿ ಇದು. ಸೊ ಎಲ್ಲರಿಗೂ ಗೊತ್ತು ಬ್ಯಾಕ್ ಬೆಂಚರ್ ಯಾರು, ಬ್ಯಾಕ್ ಬೆಂಚರ್ಸ್ ಬಗ್ಗೆ ಎಲ್ರಿಗೂ ಒಂದು ಕುತೂಹಲ ಇರುತ್ತೆ. ಫ್ರಂಟ್ ಬೆಂಚ್ ಅಲ್ಲಿ ಇದ್ರೂ ಕೂಡ ಅವರಿಗೆ ಬ್ಯಾಕ್ ಬೆಂಚ್ ಆಗ್ಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಸೊ ಅವ್ರು ಎಂಜಾಯ್ ಮಾಡ್ತಿರೋ ಲೈಫ್ ಎಂಜಾಯ್ ಮಾಡ್ತಿರೋದು ನೋಡಿ ಅವ್ರಿಗೂ ಆಸೆ ಹುಟ್ಟುತ್ತೆ. ಸೊ ಎಲ್ರಿಗೂ ಹೈಲೈಟ್ ಪಾಯಿಂಟ್, ಒಂದು ಕಾಲೇಜ್ ಅಂದ್ರೆ ಹೈಲೈಟ್ ಪಾಯಿಂಟ್ ಅಂದ್ರೆ ಬ್ಯಾಕ್ ಬೆಂಚರ್ಸ್. ಸೊ ಅದನ್ನ ನಾವು ತಂದಿದ್ದೀವಿ ತೆರೆ ಮೇಲೆ. ಸೊ ಅದು ತುಂಬಾ ಮಜಾ ಕೊಡೋ ವಿಷಯ. ಬ್ಯಾಕ್ ಬೆಂಚರ್ಸ್ ಲೈಫು ಅಷ್ಟೇ ಮಜವಾಗಿರುತ್ತೆ. ಸೊ ಅದನ್ನ ತೋರಿಸಿದೀವಿ. ಸೊ ಎಲ್ಲ ಸ್ಟ್ರೆಸ್ ರಿಲೀಫ್ ಆಗಕ್ ಬನ್ನಿ ನಮ್ಮ ಸಿನಿಮಾಗೆ ಅಂತ ಹೇಳ್ತೀನಿ ಸರ್.
ಹೆಸರು ಮಾನ್ಯ ಅಂತ. ಇವ್ನು ಅವಾಗ್ಲೇ ಹೇಳ್ದಂಗೆ 3 ವರ್ಷದಿಂದ ವೇಟ್ ಮಾಡ್ತಾ ಇದ್ವಿ, ಒಂದ್ ಡೇಟ್ಗೆ ವೇಟ್ ಮಾಡ್ತಾ ಇದ್ವಿ. ಈಗ 19th ಅಂತ ಬಂದ್ಮೇಲೆ ಒಂಥರ ಎಲ್ಲಾರ್ಗು ನರ್ವಸ್ನೆಸ್ ಇದೆ, ಬಟ್ ಅಷ್ಟೇ ಕಾನ್ಫಿಡೆನ್ಸ್ ಇದೆ. ಯಾಕಂದ್ರೆ ನಮ್ ಕೈ ಏನಾಗುತ್ತೋ ಫ್ರೆಶರ್ಸ್ ಆಗಿ ನಮ್ಗೆ ಏನ್ ಹೇಳ್ತಾರೆ, ಎಷ್ಟು 100 ಅಲ್ಲ 1000% ಎಫರ್ಟ್ ಹಾಕ್ಬಿಟ್ಟಿದೀವಿ ಆಲ್ರೆಡಿ ಫಸ್ಟ್ ಮೂವಿ ಅಂತಾನೆ. ಇದೊಂಥರ ಡ್ರೀಮ್ ಡೆಬ್ಯೂ ಅನ್ಸುತ್ತೆ ಎಲ್ಲಾರ್ಗು. ಯಾಕಂದ್ರೆ ಒಂದು ಸುಮ್ನೆ ನಾರ್ಮಲ್ ಆಗಿ ಯಾವ್ದೋ ಒಂದ್ ಮೂವಿ ಹೀರೋ ಹೀರೋಯಿನ್ ಆಗಿ ಮಾಡ್ಬಿಟ್ರೆ ಯಾರು ನೋಡ್ತಾರೆ ಅಂತಾನೆ ಹೇಳ್ತಾರೆ ಎಲ್ಲಾರು. ಸೊ ಈಗ ಎಲ್ಲಾರು ಎಫರ್ಟ್ ಹಾಕ್ಬಿಟ್ಟು ಮಾಡಿರೋದ್ರಿಂದ ಮೇ ಬಿ ನೀವೆಲ್ಲ ಬಂದು ನೋಡ್ತೀರಾ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ನಮ್ ಸರ್ ಅಷ್ಟೇ ತುಂಬಾ ಲಿಬರ್ಟಿ ಕೊಟ್ಟು ಒಂದ್ ಫ್ರೀಡಮ್, ಅದೇ ಹೇಳಿದ್ರಲ್ಲ ಆಕ್ಚುಲಿ ಸರ್ ಏನು ಗೊತ್ತಾ, ಸ್ಟಾರ್ಟಿಂಗ್ ನಾವೇನು ಮಾಡ್ಲಿಲ್ಲ, ಅವಾಗ ನೀವು ಕಳ್ಸ್ಬಿಟ್ರೆ ತುಂಬಾ ಆಪ್ಷನ್ಸ್ ಇದ್ರಲ್ವಾ. ಸೊ ನಿಮಗ್ ಫುಲ್ ಪಕ್ಕಾ ಕನ್ಫರ್ಮ್ ಆದ್ಮೇಲೆ ಶೂಟಿಂಗ್ ಎಲ್ಲ ಆದ್ಮೇಲೆ ಈಗ ನಮ್ದೆಲ್ಲ ಬಾಲ ಬಿಚ್ತಾ ಇದೀವಿ. ಸೊ ತುಂಬಾ ಮಜಾ ಮಾಡಿದ್ವಿ. ಇವರೆಲ್ಲ ಅದೇ ನಾವು ಆಲ್ರೆಡಿ ಹೇಳ್ದಂಗೆ ಸಖತ್ ಕ್ಲೋಸ್ ಫ್ರೆಂಡ್ಸ್ ಆಗ್ಬಿಟ್ಟಿದೀವಿ. ನೀವು ಕೆಮಿಸ್ಟ್ರಿ ಆಕ್ಚುಲಿ ಆನ್ ಸ್ಕ್ರೀನ್ ನೋಡಿದ್ರೇನೆ ಗೊತ್ತಾಗುತ್ತೆ ತುಂಬಾ ಚೆನ್ನಾಗ್ ಬಂದಿದೆ ಅಂತ. ನಮಗ್ ಕಾನ್ಫಿಡೆನ್ಸ್ ಇದೆ, ನಿಮ್ಗೆ ಇಷ್ಟ ಆಗ್ಬೇಕು ಅಂತ ನಾವು ಎಲ್ಲರಿಗೂ ವಿಶ್ ಮಾಡ್ತೀವಿ. Thank you. ನಾವು ಹುಡುಗಿರು ಬ್ಯಾಕ್ ಬೆಂಚರ್ಸ್ ಸರ್. ಹೌದು, ಅಂದ್ರೆ ನಾವು ಸೈಲೆಂಟ್ ಆಗಿರ್ತೀವಿ ಅಷ್ಟೇ. ಅವ್ರು ಮಾಡೋದನ್ನ ನೋಡಿ ಮಜಾ ಮಾಡ್ತಾ ಇರ್ತೀವಿ ಹಿಂದೆ, ನಾವೇ ಮಾತಾಡ್ಕೊಂತ ಇರ್ತೀವಿ. ನಾವು ತುಂಬಾ ಟೀಚರ್ಸ್ಗೆಲ್ಲ ರೇಗ್ಸೋದು ಆತರ ಎಲ್ಲ ಎಕ್ಸ್ಟ್ರಾ ಮಾಡಕ್ ಹೋಗಲ್ಲ. ಇವರೆಲ್ಲ ಏನ್ ಕಪಿ ಚೇಷ್ಟೆ ಮಾಡ್ತಾರೆ ಅದನ್ನ ನೋಡ್ಕೊಂಡು ಎಂಜಾಯ್ ಮಾಡ್ತಿರ್ತೀವಲ್ಲ. ಆದ್ರೆ ಒಬ್ಬೊಬ್ರು ಹುಡ್ಗಿರು ಇಲ್ಲ ಹಿಂದಕ್ಕೆ ಹಿಂಗ್ ಮಾಡ್ತಿದ್ದಾರೆ, ನಾಯ್ಸ್ ಮಾಡಬಾರ್ದು ಆ ತರ ಮಾಡೋರು first bench girls. Back benchers ಅಂದ್ರೆ ಅವ್ರು ಮಾಡೋದೇ ನಂಗೆ ಸೈಲೆಂಟ್ ಆಗಿ ಎಂಜಾಯ್ ಮಾಡ್ತಾರಲ್ಲ, ಸೊ ಅವ್ರು ಗರ್ಲ್ ಬ್ಯಾಕ್ ಬೆಂಚರ್ಸ್ ಅಂತ. ತುಂಬಾ ತರಲೇನೆ ಸರ್, ಆಕ್ಚುಲಿ ಯಾರಿಗೂ ಗೊತ್ತಾಗಲ್ಲ ಅಷ್ಟೇ. ಏ ಇಲ್ಲ ಸರ್, ಇಲ್ಲ ಸರ್, ಅದೆಲ್ಲ ಸಿನಿಮಾದಲ್ಲೂ ಮಾಡಿಲ್ಲ ಸರ್. ಲೈಟ್ ಆಗಿ ಒಂದೇ ಒಂದ್ ಸೀನ್ ಅಷ್ಟೇ, ಅದ್ ಸೆಲೆಬ್ರೇಷನ್ ಅಂತ ಅಷ್ಟೇ. ಅದು ಸುಮ್ನೆ ನೀರು ಅದು ಪಕ್ಕ ಅಷ್ಟೇ, ಅದು ಬಿಟ್ರೆ ಇನ್ನೇನು ಮಾಡಿ. Thank you, thank you.
ನಮಸ್ತೆ, ನನ್ನ ಹೆಸರು ರಂಜನ್ ಅಂತ. ಎಲ್ಲರೂ ಬಂದಿದ್ದಕ್ಕೆ thanks ಹೇಳಕ್ ಇಷ್ಟಪಡ್ತೀನಿ. ಇದೇ ಜುಲೈ 19 ನಮ್ಮ ಸಿನಿಮಾ ಬ್ಯಾಕ್ ಬೆಂಚರ್ಸ್ ಬರ್ತಾ ಇದೆ. ಹಾಂ, ಓಕೆ ಸರ್, ಸಾರಿ. ಅದೇ ಕ್ರಿಕೆಟಲ್ಲಿ 19ನೇ ಓವರು ತುಂಬ ಕ್ರೂಷಿಯಲ್ ಇರುತ್ತಲ್ಲ, ಅದೇ ಥರ ಕ್ರೂಷಿಯಲ್ ಸ್ಟೇಜಲ್ಲಿ ಇದೀವಿ ನಾವು. ಇನ್ನೇನು 3 ದಿನ ಇದೆ ನಮ್ಮ ರಿಲೀಸ್ಗೆ. ಒನ್ ಬಾಲ್ 6 ರನ್ ಹೊಡಿಬೇಕು ಸರ್, ಇಲ್ಲ 6 ಹೊಡಿಬೇಕು, ಇಲ್ಲ ಔಟ್ ಆಗಿ ಮನೇಲಿ ಕೂತ್ಕೋಬೇಕು. ಸೊ ಆ ಥರ ಸ್ಟೇಜಲ್ಲಿ ಇದೀವಿ. ಸರ್ ಹೇಳ್ದಂಗೆ ಕಷ್ಟಪಟ್ಟು ಇಷ್ಟಪಟ್ಟು ಊಟ ತಿಂಡಿ ಎಲ್ಲ ಬಿಟ್ಟು ಮನೆ ಮಠ ಎಲ್ಲ ಮಾರ್ಕೊಂಡು ಈ ಸ್ಟೇಜಲ್ಲಿ ನಿಂತಿದ್ದೀವಿ. ಅಲ್ಲ, ಮನೆ ಮಠ ಎಲ್ಲ ಮಾರ್ಕೊಂಡಲ್ಲ, ಬಿಟ್ಬಿಟ್ಟು ಮಾರ್ಕೊಂಡಿಲ್ಲ ಸದ್ಯಕ್ಕೆ, ಇನ್ನ ಮಾರ್ಕೊಂಡಿಲ್ಲ ಸರ್, ಮಾರ್ಕೊಳ್ಳಲ್ಲ ಬಿಡಿ ಸರ್. ಮನೆ ಮಠ ಎಲ್ಲ ಬಿಟ್ಟು ಶ್ರದ್ಧೆಯಿಂದ ಈ ಸಿನಿಮಾ ಮಾಡಿದೀವಿ. ಎಲ್ಲಾರ್ಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದೀವಿ. So thank you.
ಸರ್, ಮೇನ್ ಆ್ಯಕ್ಟಿಂಗಿಗೆ ಅಂತಾನೆ ಬಂದಿದ್ದು. ಹಂಗೆ ಆ್ಯಕ್ಟಿಂಗ್ ಮಾಡ್ತಾ ತುಂಬ ಆಸಕ್ತಿ ಬಂತು, ಎಡಿಟಿಂಗು, ಡೈರೆಕ್ಷನ್ ಎಲ್ಲ ತುಂಬ ಇಂಟ್ರೆಸ್ಟ್ ಇತ್ತು. ಅದಕ್ಕೋಸ್ಕರ ನಮ್ಗೆ ಏನು ಅನ್ಸತ್ತೋ ಅದನ್ನ ಇನ್ಪುಟ್ಸ್ ಕೊಡ್ತಾ ಇದ್ವಿ. ಸರ್ ಲಿಬರ್ಟಿ ಕೊಟ್ಟದನ್ನು ತಗೊಳ್ತಿದ್ರು, ಅದಕ್ಕೆ ಖುಷಿಯಾಗಿ ಕೆಲಸ ಮಾಡೋಕ್ಕೆ. ನೆಕ್ಸ್ಟ್ ಆ್ಯಕ್ಟಿಂಗ್ಗೆ ಸರ್, ಆ್ಯಕ್ಟಿಂಗ್. ಸೂರ್ಯಕುಮಾರ್
ಚಾನಲ್.
ಕ್ರೂಷಿಯಲ್ ಅವನು ಆ್ಯಕ್ಚುಲಿ ಬಂದಿಲ್ಲ ಸರ್ ಇವತ್ತು. ಅವನು ಟೀಸರಲ್ಲಿ ನೋಡಿದ್ದೀರಲ್ಲ, ಅವನೇ ಕ್ರೂಷಿಯಲ್ ಸೀನ್ ಅದು. ಅವನು ಇವತ್ತು ಬಂದಿಲ್ಲ ಆ್ಯಕ್ಚುಲಿ. Crucial player Suryakumar.
ಎಲ್ರಿಗೂ ನಮಸ್ಕಾರ. ಶಶಾಂಕ್ ಸಿಂಹ ಅಂತ ನನ್ನ ಹೆಸರು. ನಮ್ಮ ಮೂವಿ ಬ್ಯಾಕ್ ಬೆಂಚರ್ಸ್ ಏನಕ್ಕೆ ನೋಡಬೇಕು ಅಂತ ನಾನು 5 ರೀಸನ್ಸ್ ಕೊಡ್ತೀನಿ. ಫಸ್ಟು ಬ್ಯಾಕ್ ಬೆಂಚರ್ಸ್ ಕತೆ ಏನಂದ್ರೆ, ನೀವು ನಿಮ್ಮ ಕಾಲೇಜ್ ಲೈಫಲ್ಲಿ ಓದಿರ್ತೀರಾ. ಸೊ ನೀವು ಆ ಕಾಲೇಜ್ ಲೈಫಲ್ಲಿ ಕಾಲೇಜಲ್ಲಿ ಹಿಂದೆ ಕೂತ್ಕೊಂಡು ಏನೇನು ಮೂಮೆಂಟ್ಸ್ ಮಾಡಿದ್ದೀರಾ, ಸೊ ಅದನ್ನ ಮತ್ತೆ ನಮ್ಮ ಸಿನಿಮಾ ನೋಡಿ ಸರ್ ಫಸ್ಟ್ ಬೆಂಚರ್ ಅನ್ಸುತ್ತೆ. ಸೊ ಆ ಮೂಮೆಂಟ್ಸ್ ನ ರಿಲೀವ್ ಮಾಡ್ತೀರಾ, ಅದ್ ನೋಡ್ಕೊಂಡು ನಾವು ಈ ತರ ಮಾಡಿದೀವಿ ಅಂತ ಒಂದು ನಾಸ್ಟಾಲಜಿಕ್ ಮೂಮೆಂಟ್ ನಿಮಗೆ ಸಿಗತ್ತೆ. ಸೆಕೆಂಡ್ ರೀಸನ್ ಏನಂದ್ರೆ ನಮ್ದು ಮ್ಯೂಸಿಕ್. ನಮ್ದು 7 ಹಾಡಿದೆ. ಸೊ 7 ಹಾಡು ತುಂಬಾ ವಿಭಿನ್ನವಾಗಿದೆ. 7 ಹಾಡು ಚಂದನ್ ಶೆಟ್ಟಿ ಒಂದು ಹಾಡಾಡಿದ್ದಾರೆ, ವಿಜಯ್ ಪ್ರಕಾಶ್ ಒಂದು ಹಾಡಾಡಿದ್ದಾರೆ, MC Vijay ಒಂದು ಹಾಡಾಡಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಬಂದಿದೆ, ಒಂದು ಒಳ್ಳೆ ಮ್ಯೂಸಿಕಲ್ ಜರ್ನಿ ಇದೆ. ಥರ್ಡ್ ರೀಸನ್ ನಮ್ಮ ಮನೋಹರ್ ಸರ್ ಒಳ್ಳೆ ಕ್ಯಾಪ್ಚರ್ ಮಾಡಿದ್ದಾರೆ ಫ್ರೇಮ್ಸ್ ನ. ಸೊ ತುಂಬಾ ಚೆನ್ನಾಗಿ ಕಾಣ್ತೀವಿ, ಎಲ್ಲರೂ ತುಂಬಾ ಚೆನ್ನಾಗಿ ಕಾಣಿಸ್ತೀವಿ. ಫೋರ್ತ್ ರೀಸನ್ ನಮ್ಮ ಸುಚಿ ಸರ್ ಆಕ್ಟಿಂಗು, ಅದಂತೂ ಸೂಪರ್ ಆಗಿದೆ, ಸಕ್ಕತ್ತಾಗಿ ಎಂಜಾಯ್ ಮಾಡಿದೀವಿ. ಸೊ ಜುಲೈ 19 ರಿಲೀಸ್ ಆಗ್ತಾ ಇದೆ. ಫಿಫ್ತ್ ರೀಸನ್ ಮರ್ತೋಯ್ತು ನನಗೆ, ಹಾಗೆ ನಾಪ್ಸ್ಕೊಂಡಿದ್ದೆ ಏನ್ ಫಿಫ್ತ್ ರೀಸನ್ ಅಂತ, ಈಗ ಮರ್ತೋಯ್ತು ನನ್ಗೆ. ಫಿಫ್ತ್ ರೀಸನ್ ನಮ್ sir B R Rajashekhar sir direction. Sorry sir, ಕಷ್ಟಪಟ್ಟು 3 ವರ್ಷ ಸಿನಿಮಾ ಮಾಡಿದೀವಿ. Thank you. July 19 ಸಿನಿಮಾಗೆ ಬನ್ನಿ. Thank you so much.
ಎಲ್ಲ ಸೀನಿಯರ್ ಬ್ಯಾಕ್ ಬೆಂಚರ್ಸ್ಗೆ ನಮ್ಮ ಜೂನಿಯರ್ ಬ್ಯಾಕ್ ಬೆಂಚರ್ಸ್ ಇಂದ ಫಸ್ಟ್ welcome ಮಾಡ್ತೀವಿ. Thank you ಇಲ್ಲಿ ಬಂದಿದ್ದಕ್ಕೆ. ಏನಿಲ್ಲ, ಎಲ್ಲರೂ ಎಲ್ಲ ಮಾತಾಡಾಗೋಗಿದೆ, ಇನ್ನೇನಿಲ್ಲ ಉಳಿದಿಲ್ಲ, ಇನ್ನು 3 ದಿವಸ ಇದೆ. ಸೊ ನಾವು ಕೇಳ್ಕೊಳ್ಳೋದು ಒಂದು ಶ್ರಮ ಅಂದ್ರೆ, ಹೊಸಬ್ರು ಸಿನಿಮಾ ಮಾಡಿದಾಗ ಒಂದಷ್ಟು ನಾವೇ ಥಿಂಕ್ ಮಾಡ್ತಿದ್ವಿ ಮುಂಚೆ ಚಿಕ್ಕವರಿದ್ದಾಗ, ನಮ್ಮ ಸ್ಟಾರ್ಸ್ ಫಿಲ್ಮ್ ಮಾತ್ರ ನೋಡಬೇಕು ಅಂತ. ನಾವ್ ಯಾರನ್ನ ಇಷ್ಟಪಡ್ತೀವಿ ಅವ್ರನ್ನ ಜಾಸ್ತಿ ಎಲ್ಲಾ ರೀತಿಯಲ್ಲೂ ನೋಡಕ್ ಇಷ್ಟಪಡ್ತೀವಿ. ಸೊ ಇವಾಗ ನಮ್ಗೆ ಅರ್ಥ ಆಗ್ತಿದೆ ಆಕ್ಚುಲಿ, ಅಂದ್ರೆ ಹೊಸಬ್ರಿಗೆ ಎಷ್ಟು ಕಷ್ಟ ಇದೆ ಸಿನಿಮಾ ಮಾಡೋದು, ಅದನ್ನ ಸೆಲ್ ಮಾಡೋದು ತುಂಬಾ, actually selling point is very difficult ನಮ್ಗೆ. ಅದು ಆಕ್ಚುಲಿ ತುಂಬಾ ಫೇಸ್ ಮಾಡಿದ್ವಿ ಸಿನಿಮಾ ಮಾಡಿದಾಗ. ಸೊ ಬಟ್ ನಮ್ಗೆ ಒಂದು ಬ್ಯಾಕ್ ಬೋನ್ ಆಗಿ ನಮ್ಮ ಟೀಮ್ ಸರ್ ಮ್ಯಾಮು ಎಲ್ಲ ನಿಂತ್ಕೊಂಡಿದ್ಕೆ ಇವತ್ತು ಇಲ್ಲಿ ನಿಂತಿದ್ದೀವಿ. ಯೂಶುವಲ್ ನಾನು ಹೇಳ್ಬೇಕಂದ್ರೆ ಆಕ್ಚುಲಿ ನಾನು ಹಿಂದೆ ಇದ್ದೆ, ನಮ್ಮ ರೇಡಿಯೋ ಅಂತ ಒಂದು ರೇಡಿಯೋ ಸ್ಟೇಷನ್ ಅಲ್ಲಿ ಇಂಟರ್ನ್ಶಿಪ್ ಮಾಡ್ತಿದ್ದೆ. ಅವಾಗ ಒಂದಷ್ಟು ಪ್ರೆಸ್ ಮೀಟ್ಗಳೆಲ್ಲ ಅಟೆಂಡ್ ಮಾಡ್ತಿದ್ದೆ. ಇವತ್ತು ಇಲ್ಲಿ ಬಂದಿದ್ದೀನಿ, ಸ್ವಲ್ಪ ನಾಸ್ಟಾಲಜಿಕ್ ಫೀಲ್ ಆಗ್ತಿದೆ. ಆವಾಗಲೇ ಮಂಜಣ್ಣನ ಹತ್ರ ಮಾತಾಡಿದೆ. ಸೊ ಆಕ್ಚುಲಿ ಏನಿಲ್ಲ, ಸಿಂಪಲ್ ಆಗಿ ಮುಗಿಸ್ಬಿಡ್ತೀನಿ. ನಾನು ಮೈಕ್ ಹಿಡಿದ್ರೆ ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ ಅಂತ ಎಲ್ಲ ಟೀಮ್ ಅವ್ರು ಹೇಳ್ತಿರ್ತಾರೆ. ಸೊ ಸಿಂಪಲ್ ಆಗಿ ಹೊಸ ಪ್ರಯತ್ನ, ಹೊಸೊಬ್ರು, ಒಂದು ತಂಡ, ಒಂದಷ್ಟು ಜನ ಈ ಸಿನಿಮಾ ಗೆದ್ರೆ ಇನ್ನೊಂದಷ್ಟು ಜನ ನುಗ್ತಾರೆ, ಸಿನಿಮಾ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನೀವು ಕನ್ನಡ ಸಿನಿಮಾನ ಶ್ರದ್ಧೆಯಿಂದ ಮಾಡಿರೋ ಸಿನಿಮಾನ ದಯವಿಟ್ಟು 19ನೇ ತಾರೀಕು ಜುಲೈ ಬಂದು ನೋಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅಷ್ಟೇ, ಇನ್ನೇನಿಲ್ಲ, ಎಲ್ಲ ಟೀಮ್ ಅವ್ರು ಮಾತಾಡಿದ್ದಾರೆ. So thank you so much, thank you so much. ಇನ್ನೊಂದೇನೋ ಮಾತಾಡ್ತಾರೆ.
ಫಿಫ್ತ್ ಪಾಯಿಂಟ್ ಜ್ಞಾಪಕಕ್ಕೆ ಬಂತು. ನಾವು ಆಟೋದವರಿಗೆಲ್ಲ ಒಂದು ಆಟೋ ಅಣ್ಣಂದ್ರಿಗೆಲ್ಲ ಒಂದು ಕ್ಯಾಂಪೇನ್ ಮಾಡಿದ್ವಿ, ನಾನು ಕನ್ನಡಿಗ, ಕನ್ನಡ ಸಿನಿಮಾಗೆ ನನ್ನ ಬೆಂಬಲ ಅಂತ. ಸೊ ನಮ್ದು ಒಂದು ಪೋಸ್ಟರ್ ಮಾಡಿಸಿದ್ವಿ. ಅದು ನಾವು ಆಟೋ ಅಣ್ಣಂದ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ತಿದ್ವಿ, ಅಣ್ಣ ಈ ತರ ನಾವು ಒಳಗೆ ಟ್ಯಾಗ್ ಮಾಡ್ತೀವಿ, ಕುತ್ಕೊಳ್ಳೋ ಕಂಬಿಲಿ ಟ್ಯಾಗ್ ಮಾಡ್ತೀವಿ, ಸೊ ಪ್ಲೀಸ್ ಆ ಟ್ಯಾಗ್ ಮಾಡಿಸ್ಕೊಳ್ಳಿ ಅಂತ ಕೇಳಿದಾಗ ಎಲ್ಲ ಆಟೋ ಅಣ್ಣಂದ್ರು ತುಂಬಾ ಪೇಷಂಟ್ ಇಂದ ಟ್ಯಾಗ್ ಮಾಡಿಸ್ಕೊಂಡಿದ್ದಾರೆ.